ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ರಾಜಸ್ತಾನ ತಂಡಕ್ಕೆ ಕನ್ನಡಿಗ ದ್ರಾವಿಡ್ Head coach. ಇನ್ನು ಇದೀಗ ಬರ್ತಿದೆ ಬಿಗ್ ಅಪ್ಡೇಟ್ ಅಂತ ಹೇಳ್ಬೋದು. ಜೊತೆ ರಾಜಸ್ಥಾನ ತಂಡಕ್ಕೆ ದ್ರಾವಿಡ್ ಅವರು Head coach ಆಗಿ ಕನ್ಫರ್ಮ್ ಸಿಕ್ಕಿತ್ತು. ಬಟ್ ಇದೀಗ ಅಫಿಷಿಯಲ್ ಆಗಿ Head coach ಆಗಿ ತಂಡಕ್ಕೆ ಸೇರ್ಕೊಳ್ತಾ ಇದ್ದಾರೆ. ಇನ್ನು ಡೈರೆಕ್ಟರ್ ಆಫ್ ಕ್ರಿಕೆಟ್ ನೋಡಿದ್ರೆ ರಾಜಸ್ಥಾನ ತಂಡಕ್ಕೆ ಕುಮಾರ್ ಸಂಗಕ್ಕರ ಇದ್ದರೆ, ಅಸಿಸ್ಟೆಂಟ್ ಕೋಚ್ ಆಗಿ ವಿಕ್ರಮ್ ರಾಥೋರ್. ಇದೀಗ ಕನ್ನಡಿಗ ರಾಹುಲ್ ದ್ರಾವಿಡ್ ಅವರು ರಾಜಸ್ಥಾನ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಅಂದರೆ I P ಎಲ್ನಲ್ಲಿ ಕೂಡ ದ್ರಾವಿಡ್ ಅವರು ರಾಜಸ್ಥಾನ ರಾಯಲ್ಸ್ ತಂಡಕ್ಕೆ ಆಡಿದ್ದಾರೆ. ಹೀಗಾಗಿ ಎಕ್ಸ್ಪೀರಿಯನ್ಸ್ ಇರುವ ಕಾರಣ ರಾಜಸ್ಥಾನ ಮತ್ತೆ ತಂಡಕ್ಕೆ ಅವರನ್ನು ಕಮ್ಬ್ಯಾಕ್ ಮಾಡಿಕೊಂಡಿದೆ. ಇನ್ನು ಆರ್ ಸಿ ಬಿಯಲ್ಲಿ ಕೂಡ ಸ್ಟಾರ್ಟಿಂಗ್ ಡೇಸಲ್ಲಿ ಇವರು ಆಡಿದರು. ಇದು ಏನಪ್ಪ ಅಂದರೆ ರಾಜಸ್ಥಾನ ರಾಯಲ್ಸ್ ತಂಡಕ್ಕೆ ಒಂಥರ ಬಿಗ್ ಬ್ರೇಕಿಂಗ್ ನ್ಯೂಸ್. ಇನ್ನು ಆರ್ ಸಿ ಬಿ ಅಭಿಮಾನಿಗಳಿಗೂ ಕೂಡ ಇದು ಖುಷಿ ಅಂತ ಹೇಳ್ಬೋದು. ಇನ್ನು ಕನ್ನಡಿಗ Rahul dravid head coach ಆಗಿ ಆರ್ ಆರ್ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಹೊಸ ಹೊಸ ಅಪ್ಡೇಟ್ಗಾಗಿ ತಪ್ಪದೆ ನಮ್ಮ Kannada Sports Official ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.